ಇವರು ರೊಟ್ಟಿ ಗಂಗಮ್ಮ ಎಂದು ಹೆಸರು. ಬನಶಂಕರಿ ದೇವಾಲಯದಲ್ಲಿ, ಬಾದಾಮಿಯ ಬನಶಂಕರಿ ದೇವಾಲಯದ ಈ ಮಂಟಪದಲ್ಲಿ ಈ ರೀತಿ ಗ್ರಾಮೀಣ ಮಹಿಳೆಯರು ತಮ್ಮ ಮನೆಯಿಂದ ರೊಟ್ಟಿಯನ್ನು ಮಾಡಿಕೊಂಡು ಬಂದು ಇಲ್ಲಿಗೆ ಬರುವ ಭಕ್ತರಿಗೆ ಪೂಜಾ ಕಾರ್ಯದ ನಂತರ ಊಟಕ್ಕೆ ಅಲ್ಲಿ ಇಲ್ಲಿ ಹುಡುಕಿಕೊಂಡು ಹೋಗುವ ಸಮಸ್ಯೆ ಇಲ್ಲದ ಹಾಗೆ ಇಲ್ಲೇ ಮನೆಯಿಂದ ರೊಟ್ಟಿ ಮತ್ತು ತಮ್ಮ ಗ್ರಾಮೀಣ ಖಾದ್ಯಗಳನ್ನು ಮಾಡಿಕೊಂಡು ಬಂದು ಇಲ್ಲಿ ಪ್ರವಾಸಿಗರನ್ನು ಆಹ್ವಾನಿಸಿ ಊಟವನ್ನು ಒದಗಿಸ್ತಾರೆ ಮತ್ತು ಅದಕ್ಕೆ ಸೂಕ್ತವಾದಂಥ ಶುಲ್ಕವನ್ನು ಕೂಡ ಪಡೆಯುತ್ತಾರೆ. ಇದು ಇವರ ಗ್ರಾಮೀಣ ಉದ್ಯೋಗ. ಮಾತಾಡಿಮ್ಮ.
ಮೇಡಮ್ಮ, ನಮ್ಮದು ಊರು ಡಾನಕಸೂರೂರು, ತಾಲೂಕು ಬದಾಮಿ ಮೇಡಮ್ಮ.
ಹ್ಞೂ. ಹಾಂ. ಹಾಂ. ಹಾಂ.
ನಿಮ್ಮಂಥವರು ಮೈಸೂರ್ಲಿಂತ್ರ, ಬೆಂಗಳೂರು ಜನ, ಮತ್ತು ಹೊಳ್ಳಿ ಈ ಕಡೆ
ಹ್ಞೂ. ಹಾಂ. ಹ್ಞೂ. ಹ್ಞೂ.
ಸುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಧರ್ಮಸ್ಥಳದವರು ಎಲ್ಲ ಸುತ್ತ ಮುತ್ತ ಬರುವ ಭಕ್ತಾದಿಗಳು ನಮ್ಮ ಕಡೆ ಊಟ ಮಾಡಿ ಭಾಳ ಪ್ರೀತಿದಿಂದ ನಕ್ಕೊಂತ ಹೋಗ್ತಾ ಇದ್ದಾರೆ.
ಹ್ಞೂ. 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 ಹ್ಞೂ.
ನಾವು ಯಾವ್ದು ಬಂದರೂ ಗಿರಾಕಿ ಎಲ್ಲ ಹಚ್ಕೊಂತೀವಿ ಮೇಡಮ್ಮ.
ಹ್ಞೂ.
ನಿಮ್ಮಂಥವ್ರು ಸಿಗೋದು ಭಾಳ ಅಪರೂಪ ಅಪರೂಪ.
ಹ್ಞೂ.
ಊಟ ಮಾಡಿ ದುಡ್ಡಿಗೆ ಸೆಣೆತನ ಮಾಡಲ್ಲ.
ಹ್ಞೂ.
ಹಸ್ತೀವಂತ ಬಂದವ್ರಿಗೆ ಹೋಗೋಗರ ಎರಡು ರೊಟ್ಟಿ ಕೊಟ್ಟು ಹೋಗ್ತೀವ್ರಿ ಮೇಡಮ್ ನಾವು.
ಹಾಂ. ಹ್ಞೂ.
ಹಾಂ, ಒಳ್ಳೆ
ಭಾಳ ಭಾಳ ಒಳ್ಳೆಯ ಕೆಲಸ ಮತ್ತು ಸ್ವ ಉದ್ಯೋಗ ನಿಮ್ಮದು, ನಿಮ್ಮದೇ ಸ್ವಂತ ಉದ್ಯೋಗ.
ಹ್ಞೂ ಉದ್ಯೋಗಮ್ಮ ಸ್ವಂತ.
ಮತ್ತು ನಮಗೂ ಹೊರಗಡೆಯಿಂದ ಬಂದವರಿಗೆ ಹೊಸ ಹೊಸ ಈ ರೀತಿಯ ನಿಮ್ಮ ಭಾಗದ
ಹ್ಞೂ ಹಾಂ, ಅಪರೂಪ. ಹಾಂ ಹಾಂ
ಊಟವನ್ನು ತಿನ್ನಿಸಿ ಕಳಿಸ್ತೀರಾ.
ಹ್ಞೂ ಹ್ಞೂ ಆಯ್ತು ರೀ.
ಬಹಳ ಕಡಿಮೆ ದುಡ್ಡಿಗೆ ಒಳ್ಳೆಯ ಉತ್ತಮ ಆಹಾರನ, ಊಟನ ಕೊಡ್ತೀರಾ.
ಹಾಂ ಹಾಂ ಹ್ಞೂ ಕೊಡ್ತೀವಿ ರೀ.
ನಿಜಕ್ಕೂ ತುಂಬ ಸಂತೋಷವಾದ ಕೆಲಸ.
ಆಯ್ತು ಮೇಡಮ್. ಹಾಂ, ಧನ್ಯವಾದಗಳು.
ತುಂಬ ಧನ್ಯವಾದಗಳು ನಿಮಗೆ.
ಮಹಾರಾಷ್ಟ್ರ ಬರ್ತಾರಮ್ಮ, ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ಮರಾಠಿ ಒಳಗೆ ಮಾತಾಡಿ ಒಂದು ಸ್ವಲ್ಪ ತಿಳುವಷ್ಟು
ಆಯಿತು, ಖಂಡಿತವ. ಹಾಂ. ಹಾಂ, ಮಹಾರಾಷ್ಟ್ರದಿಂದ ತುಂಬ ಬರ್ತಾರಾ ಇಲ್ಲಿಗೆ ಭಕ್ತರು?
ಬರ್ತಾರೆ, ತುಂಬ ಬರ್ತಾರೆ ಮೇಡಮ್ಮ.
ಹಾಂ ಹಾಂ.
ಅವ್ರಿಗೆ ಒಂದು ಸ್ವಲ್ಪ ಮಾತಾಡ್ಕೊಂಡು ನಮ್ಮ ಮನೆಯಲ್ಲಿ ಏನು ದುಃಖಿದ್ರು ಮರೆತು ಈ ತಾಯಿ ಗುಡಿಯಲ್ಲೇ ನಾವು ದುಡ್ಕೊಂಡು ಹೋಗ್ತೀವಿ ಮೇಡಮ್.
ಹಾಂ. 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 ಹಾಂ, ನಿಮಗೆ ಇದು ಒಂದು ತಿಂಗಳಿಗೆ ಜೀವನಕ್ಕೆ ಆಗೋಷ್ಟು ಆದಾಯ ಬರುತ್ತಾ ನಿಮಗೆ?
ನಮಸ್ತೆ. ಆಗ್ತೈತಿ ಮೇಡಮ್, ಆಯ್ತೈತಿ.
ಹಾಂ.
ತಾಯಿ ಬಲಶಂಕರವನ್ ಪುಣ್ಯವ್ರಿ ಮೇಡಮ್ಮ. ಈ ಹೊಂಡಪ್ ಸಾಹೇಬ್ರು ಒಳಗೆ ಗುಡಿ ಒಳಗೆ ಪೂಜಾರು ಏನು ಅನ್ನಲ್ಲ.
ಹಾಂ. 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 ಹಾಂ.
ನಮ್ಮೊಳಗ ಗುದ್ದಾಡಿದ್ರು ಹೋಗ್ಲಿ ಬಿಡ, ಅವ್ರು ಗುದ್ದಾಡ್ತಾರ ಕೂಡ್ತಾರಂತ.
ಹಾಂ. ಹಾಂ.
ಇದು ಒಂದು ಮನಿಲಿಂತ್ರ ಒಲಿ ಮ್ಯಾಮ್ ಮಾಡಿದ ಅಡ್ಗಿ ನಿಮ್ಮಂತರಿಗೆ ಅಪರೂಪ ಮೇಡಮ್.
ಹಾಂ.
ಹಾ ಹಾ
ಹೌದು, ನಮಗೆ ಅಪರೂಪ ಮತ್ತು ತುಂಬ ಪೌಷ್ಟಿಕವಾದ ಆಹಾರ ಇದೆಲ್ಲ.
ಹಾ ಹೌದ್ರಿ.
ಮತ್ತು ಮನೆಯಲ್ಲಿ ನೀವು ಮಾಡುವಂಥ ಈ ಒಂದು ಆಹಾರ ಇದೆಯಲ್ಲ, ನಾವು ನಮ್ಮ ಕಡೆ ಇದು ಇಲ್ಲ.
ಹ್ಞೂ ಒಲಿ ಮೇಲೆ ಮಾಡ್ಕೊಂಬಂದೀವ್ರಿ. ಹಾಂ,
ಭಾಳ ಸಂತೋಷ ಆಯಿತು.
ಆಯ್ತು ರೀ.
ಮತ್ತು ನೀವು ಗ್ರಾಮೀಣ ಮಹಿಳೆಯರು ಈ ರೀತಿ ಒಂದು ಒಂದು ಕೆಲಸನ ನೀವೇ ಕಂಡುಕೊಂಡಿದ್ದೀರಲ್ಲ, ಅದು ಭಾಳ ಸಂತೋಷದ ವಿಚಾರ.
ಹಾಂ, ಆಯ್ತು ರೀ ಮೇಡಮ್. ಹ್ಞೂ ರೀ ಅವ್ವ.
ಹಾಂ, ಆಯ್ತಮ್ಮ, ಆಯ್ತು, ನಮಸ್ತೆ ನಮಸ್ತೆ.
ನಮಸ್ತೆ ಮೇಡಮ್. ಹಾಂ.
ಹ್ಞೂ.